ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಲೋಕಾಯುಕ್ತ ದಾಳಿ, ತಹಶೀಲ್ದಾರ್ ಕಚೇರಿಗೆ ಶಿರಸ್ತದಾರ ಹಾಗೂ ಕೇಸ್ ವರ್ಕರ್ ಬಂಧನ. ಕೆಡಿಟಿ ಪ್ರಕಾರ ಆರ್ಟಿಸಿ ದುರಸ್ತಿ ಮಾಡಿಕೊಡಲು ಹನ್ನೆರಡು ಸಾವಿರ ರೂಪಾಯಿ ಲಂಚ ಸ್ವೀಕರಿಸುತ್ತಿದ್ದ ವೇಳೆ ಶಿರಸ್ತೆದಾರ ಸೇರಿ ಇಬ್ಬರು ದ್ವಿತೀಯ ದರ್ಜೆ ಸಹಾಯಕ ಸಿಬ್ಬಂದಿಗಳು ಲೋಕಾಯುಕ್ತ ಬಲೆಗೆ ಬಿದ್ದಿರುವ ಘಟನೆ ಹಾನಗಲ್ ಪಟ್ಟಣದ ತಹಶೀಲ್ದಾರ್ ಕಚೇರಿಯಲ್ಲಿ ನಡೆದಿದೆ. ಶಿರಸ್ತಿದಾರ ತಮ್ಮಣ್ಣ ಕಾಂಬ್ಳೆ, ದ್ವಿತೀಯ ದರ್ಜೆ ಸಹಾಯಕ ಗೂಳಪ್ಪ ಮನಗುಳಿ ಹಾಗೂ ಶಿವಾನಂದ ಬಡಗೇರ್ ಲೋಕಾಯುಕ್ತ ಬಲೆಗೆ ಬಿದ್ದ ಅಧಿಕಾರಿಗಳು. ರಾಮತೀರ್ಥ ಹೊಸಕೊಪ್ಪ ಗ್ರಾಮದ ಶಂಕರಪ್ಪ ಗುಮಗುಂಡಿ ಎಂಬುವರು ಕೆಡಿಟಿ ಪ್ರಕಾರ ಆರ್ಟಿಸಿ ದುರಸ್ತಿ ಮಾಡಿಕೊಡುವಂತೆ ಅರ್ಜಿ ಸಲ್ಲಿಸಿದ್ರು. ಆರ್ಟಿಸಿ ದುರಸ್ತಿ ಮಾಡಿಕೊಡಲು ಆರೋಪಿಗಳು ಹನ್ನೆರಡು ಸಾವಿರ ಲಂಚಕ್ಕೆ ಬೇಡಿಕೆ ಇಟ್ಟಿದ್ರು. ಈ ಕುರಿತು ತಾಲೂಕಿನ ಬೊಮ್ಮನಹಳ್ಳಿ ಗ್ರಾಮದ ವಕೀಲರಾದ ನವೀನ್ ಬಸವನಗೌಡ ಪಾಟೀಲ್ ಎಂಬುವರು ಲೋಕಾಯುಕ್ತ ಪೊಲೀಸರಿಗೆ ದೂರು ನೀಡಿದ್ದರು. ಶನಿವಾರ ದೂರುದಾರರಿಂದ ಕಚೇರಿಯಲ್ಲಿಯ ಹನ್ನೆರಡು ಸಾವಿರ ಲಂಚದ ಹಣವನ್ನು ಪಡೆಯುತ್ತಿರುವಾಗ ಹಾವೇರಿ ಲೋಕಾಯುಕ್ತರು ಪೊಲೀಸರು ದಾಳಿ ನಡೆಸಿ ಮೂವರು ಆರೋಪಿಗಳನ್ನು ರೆಡ್ ಹ್ಯಾಂಡ್ ಆಗಿ ಹಿಡಿದು ಬಂಧಿಸಿ ತನಿಖೆ ಮುಂದುವರಿಸಿದ್ದಾರೆ.
ನಾನು ನವೀನ್ ಪಾಟೀಲ್ ಅಂತೇಳಿ ವಕೀಲರು, ನಮ್ಮದು ಬೊಮ್ಮನಹಳ್ಳಿ. ನನ್ನ ಪಕ್ಷಗಾರನಾದ ಶಂಕರಪ್ಪ ವೀರಪ್ಪ ಗುಂಗಡ್ಡಿ ಅಂತೇಳಿ ನನಗೆ ಡಿ ಟಿ ಆಕಾರ ಬಂದ ಉತ್ತಾರದ ಪ್ರಕಾರ ಆರ್ ಟಿ ಸಿನ ದುರಸ್ತಿ ಮಾಡೋಕೆ ಒಂದು ಪ್ರಕರಣ ಕೊಟ್ಟಿದ್ದ. ಆ ಪ್ರಕರಣನ ನಾನು ಹಾನಗಲ್ ತಹಸೀಲ್ದಾರ್ ಅವರಿಗೆ ಅರ್ಜಿ ಸಲ್ಲಿಸಿ ಪ್ರಕರಣನ ದುರಸ್ತಿ ಮಾಡೋಕೆ ಅರ್ಜಿ ಸಲ್ಲಿಸಿದ್ದೆ. ಮೂವತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಾನು ಅರ್ಜಿ ಸಲ್ಲಿಸಿದ್ದೆ. ಅಲ್ಲಿಂದ ಈಗ ಎಂಟು ಹತ್ತು ತಿಂಗಳಾಯಿತು. ಹತ್ತು ತಿಂಗಳಾದರೂ ಯಾವುದೇ ಒಂದು ರೀತಿಯ ಪ್ರಕ್ರಿಯೆ ನಡೆದೇ ಇದ್ದಿಲ್ಲ ಮತ್ತು ಯಾವುದೇ ಒಂದು ಮೂಮೆಂಟ್ನ ಮಾಡ್ದಂಗೆ ಇವರು ಅಲ್ಲೇ ಲಂಚದ ಬೇಡಿಕೆ ಇಟ್ಟು, ಈಗ ರೀಸೆಂಟಾಗಿ ಒಂದು ಮೂರು ತಿಂಗಳಾಗಿತ್ತು ನಂಗೆ ಲಂಚವನ್ನು ಬೇಡಿಕೆ ಇಟ್ಟು ಇಪ್ಪತ್ತು ಸಾವಿರದಿಂದ ಹದಿನೈದು ಸಾವಿರ ಬಂದು ಹದಿನೈದು ಸಾವಿರದಿಂದ ಹನ್ನೆರಡು ಸಾವಿರ ಆಯಿತು. ಹೀಗಾಗಿ ನಾನು ನಮ್ಮ ಪಕ್ಷಗಾರ ಶಂಕರಪ್ಪ ಈರಪ್ಪ ಗುಂಗುಂಡಿಯವರು ತಿಳಿಸಿದಾಗ, ಪಾಪ ಅವನು ಬಡವ ರೈತ, ಹಾಗಾಗಿ ಅವನ ಕೈಲಿ ಸಲ್ಸೋಕ್ಕಾಗಲ್ಲ ಅಂಥೇಳಿ ಈ ರೀತಿಯಾಗಿ ನಾನು ಲೋಕಾಯುಕ್ತರಿಗೆ ಕರೆ ನೀಡಿ ಅವ್ರನ್ನ ಬಂದ್ಸಕ್ಕೆ ಈ ರೀತಿ ಪ್ರಯ ಶಿರಸ್ತಾರು ಟಿ ಕೆ ಕಾಂಬ್ಳೆ ಅಂತ, ಇನ್ನೊಬ್ಬರು ಗೂಳಪ್ಪ ಮನಗುಳಿ ಅಂತೇಳಿ S D A worker, M A G worker, ಆಮೇಲೆ R T C worker Shivanand Badiger ಅಂತ.
ಇವ್ರು ಮೂರು ಜನನೂ ಲಂಚಕ್ಕೆ ಬೇಡಿಕೆ ಇಟ್ಟಿದ್ರಾ?
ಲಂಚಕ್ಕೆ ಬೇಡಿಕೆ ಇಟ್ಟಿದ್ರು.